ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಉರಿಲಿಂಗಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಉರಿಲಿಂಗಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯವರು 12ನೆಯ ಶತಮಾನದ ವಚನಕಾರ್ತಿಗಳು. ಉರಿಲಿಂಗ ಪೆದ್ದಿಗಳ ರಸ ವಲ್ಲನವ ಎನ್ನುವಂತಹ ಅಂಕಿತ ನಾಮದಿಂದ ಬರೆದಿರುವಂತಹ ಸುಮಾರು 12 ವಚನಗಳು ನಮಗೆ ಇಂದು ಲಭ್ಯ ಇದೆ. ಇವರ ವಚನದ ವೈಶಿಷ್ಟ್ಯ ಏನು ಅಂತಂದರೆ, ಕುಲ ಜಾತಿಗಳ ವಿಡಂಬನೆ, ವೃತ್ತದ ಮಹತ್ವ ಮೊದಲಾದ ಸಂಗತಿಗಳನ್ನು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. 12ನೆಯ ಶತಮಾನದಲ್ಲಿ ನಡೆದಂತಹ ವಚನ ಚಳವಳಿಯನ್ನು ಕೇವಲ ಒಂದು ಭಕ್ತಿ ಚಳವಳಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಭಕ್ತಿ ಚಳವಳಿ ಅಂತ ಅಂದರೆ ಕೇವಲ ಭಕ್ತಿಯ ಭಾವ ವ್ಯಾಪಕವಾಗಿ ಹರಡೋದು ಅಷ್ಟೇ ಅಲ್ಲದೆ ಅವರಿಂದ ನೇರವಾದಂತಹ ದೈಹಿಕ ಮತ್ತು ಮಾನಸಿಕ ಹಿಂಸೆ, ಅವಮಾನಗಳಿಗೆ ಒಳಗಾಗಿ ಕೊನೆಗೆ ಭಕ್ತಿಯ ಕಾರಣದಿಂದ ಅವರ ಆಧ್ಯಾತ್ಮಿಕ ಶಕ್ತಿ ಪ್ರದರ್ಶನಗೊಂಡು ಮೇಲ್ವರ್ಗದವರ ಭಯ ಗೌರವಗಳಿಗೆ ಒಳಗಾಗೋದು. ಆದರೆ ಆ ಕಾಲದಲ್ಲಿ ಆ ವ್ಯವಸ್ಥೆಯಲ್ಲಿ ಬದುಕಿದವರು ಯಾರೂ ಕೂಡ ಆ ವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಿಲ್ಲ. ನಂತರ 12ನೆಯ ಶತಮಾನದಲ್ಲಿ ಇಡೀ ಶರಣ ಸಮುದಾಯವು ಹಳೆಯ ವ್ಯವಸ್ಥೆಯ ವಿರುದ್ಧ ಸೆಣಸಿತೆ ಹೊರತು ಕೇವಲ ಕೆಲವು ವ್ಯಕ್ತಿಗಳಲ್ಲ. ವಚನ ಸಾಹಿತ್ಯವು ತನ್ನ ಅನನ್ಯ ಸಾಮಾಜಿಕ ಕಳಕಳಿಯಿಂದಾಗಿ ವಿಶ್ವ ಸಾಹಿತ್ಯದಲ್ಲಿಯೇ ಪ್ರಮುಖ ಅಂತ ಅನ್ನಿಸ್ಬಿಟ್ಟಿದೆ. ಸಮಾಜದಲ್ಲಿ ಬದುಕುವಂತಹ ಜೀವಿ ನಡೆನುಡಿಯಲ್ಲಿ ಹೊಂದ್ಕೊಂಡ್ಬೇಕಾಗಿರುವಂತಹ ಸತ್ವವನ್ನು, ಅಂತರಂಗದ ಪರಿಶುದ್ಧತೆಯನ್ನು ವಚನಕಾರರು ಮತ್ತೆ ಮತ್ತೆ ಬಲವಾಗಿ ಪ್ರತಿಪಾದನೆ ಮಾಡ್ತಾರೆ. ಅಂದಿನ ಸಾಮಾಜಿಕ ನ್ಯಾಯಕ್ಕಾಗಿ ನಡೆದಂತಹ ಪ್ರತಿಭಟನೆಯು ಸ್ತ್ರೀಯರ ವಚನಗಳಲ್ಲಿ ಕಂಡುಬರುತ್ತೆ. ಹೆಣ್ಣಿನ ವ್ಯಕ್ತಿತ್ವಕ್ಕೆ ಘನತೆಯನ್ನು ತಂದು ವೈದಿಕರ ಆಶಯಗಳನ್ನು ನಿರಾಕರಿಸಿ ಮಾಯೆಯನ್ನು ಕುರಿತು ವ್ಯಾಖ್ಯಾನ ಮಾಡಿದ್ದು ಅದು ಅಕ್ಕನ ವಿಶೇಷ. ತನ್ನ ಚಿಂತನೆಗಳ ಮೂಲಕ ಧರ್ಮ, ಲಿಂಗ, ಆಚಾರ ವ್ಯವಸ್ಥೆಯನ್ನು ಮೀರಿ ನಿಂತಹ ಅಮುಗೆ ರಾಯಮ್ಮ, ವ್ರತಾಚರಣೆಯಲ್ಲಿ ದ್ವೇಷವನ್ನು ಸಾಧಿಸುವಂತಹ, ವ್ರತಾಚರಣೆಯಲ್ಲಿ ದ್ವೇಷವನ್ನು ಖಂಡಿಸುವಂತಹ ಅಕ್ಕಮ್ಮ, ಆತ್ಮವಿಶ್ವಾಸ ಪ್ರಾಮಾಣಿಕತೆ ಮೆರೆಸಿದ ಸತ್ಯಕ್ಕ, ವೈದಿಕರ ಆಚರಣೆಗಳನ್ನು ಖಂಡಿಸಿದಂತಹ ಕಾಳವ್ವೆ, ಅರಿಷಡ್ವರ್ಗಗಳನ್ನು ಗೆದ್ದು ಶರಣತ್ವವನ್ನು ಪಡೆದಂತಹ ಬಗೆಯನ್ನು ಹೇಳಿದ ಲಿಂಗಮ್ಮ, ಮಡಿ ಮೈಲಿಗೆ ಮುಂತಾದ ವಿಷಯಗಳನ್ನು ದೂರ ತಳ್ಳಿ ತಾತ್ವಿಕ ನೆಲೆಯ ಮೂಲಕ ಹೆಣ್ಣಿನ ಅಸ್ತಿತ್ವವನ್ನು ಪ್ರಕಟಿಸಿದಂತಹ ಬಸವಣ್ಣನವರ ಪತ್ನಿ ನೀಲಾಂಬಿಕೆ ತಾಯಿ, ವೈಚಾರಿಕ ಬೌದ್ಧಿಕ ಸಂವಾದದ ಅನುಭವ ಜ್ಞಾನ ತಾತ್ವಿಕ ವಚನಗಳ ಮುಕ್ತಾಯಕ್ಕ ಇವರೆಲ್ಲರೂ ಕೂಡ ವೈಚಾರಿಕ ಪ್ರಜ್ಞೆ ಹೊಂದಿದ್ದಂತಹ ವಚನಕಾರ್ತಿಯರು. ಸಮಾನತೆ, ಸಹೋದರತೆ ಆವರಣದಲ್ಲಿ ಪ್ರಶ್ನಿಸುವಂತಹ ಮನೋಭಾವ, ಚಿಂತನೆಗಳಿಂದ ಕೂಡಿದಂತಹ ವಚನಗಳು ಈ ವಚನಕಾರ್ತಿಯರು ಅಂದಿನ ಮೌಲ್ಯಗಳನ್ನು ಒಂದು ಅದು ಪ್ರತಿಪಾದಿಸುತ್ತೆ.
ಸ್ತ್ರೀ ವಚನಕಾರರು ತಮ್ಮನ್ನು ತಾವು ಮೊದಲು ಗುರುತಿಸಿಕೊಂಡಿದ್ದು ಇದು ಅವರ ಮೊಟ್ಟ ಮೊದಲ ಕ್ರಾಂತಿ. ಇದರಲ್ಲಿ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯು ಕೂಡ ಒಬ್ಬರು. ಇವರು ದಲಿತ ವಚನಕಾರ್ತಿ, ಸ್ತ್ರೀವಾದದ ಮೊದಲ ಶಕ್ತಿ. ಜಾತಿ ಭೇದವನ್ನು ಕಿತ್ತು ಶೂದ್ರ ಸ್ತ್ರೀ ಶರಣೆಯಾದದ್ದು ಒಂದು ದೊಡ್ಡ ಸಾಧನೆ. ತನ್ನನ್ನು ಸುತ್ತಿಕೊಂಡಿದ್ದಂತಹ ಸಂಕೋಲೆಗಳಿಂದ ಮುಕ್ತವಾಗಿ ಹೊರಬಂದರು. ತಮ್ಮ ವೈಚಾರಿಕ ಶಕ್ತಿಯಿಂದ ಬೆಳೆಯಲು ಪ್ರಯತ್ನಿಸಿದರು. ಕಾಳವ್ವೆಯು ಸಂಸ್ಕೃತದಲ್ಲಿ ಪಂಡಿತೆಯೂ ಕೂಡ ಆಗಿದ್ದರು ಅನ್ನೋದಕ್ಕೆ ಅವರ ಸಂಸ್ಕೃತದ ವಚನವನ್ನು ನಾವು ನೋಡಬಹುದು. ನಿಂದೆಯ ಶಿವಭಕ್ತ ನಾಂ ಕೋಟಿ ಜನ್ಮನಿ ಸೂಕರ ಸಪ್ತ ಜನ್ಮದಿ ಭವೇತ್ ಕುಷ್ಠ ದಾಸಿ ಗರ್ಭೇಷ್ಟು ಜಾಯತೆ. ಅಂದರೆ ಜಾತಿಯ ಹೆಸರಿನಿಂದ ಶಿವಭಕ್ತರನ್ನು ನಿಂದಿಸಿದರೆ ಕೋಟಿ ಜನ್ಮದಲ್ಲಿ ಹಂದಿಯಾಗಿ ಹುಟ್ಟುತ್ತಾರೆ ಅಂತ, ಮತ್ತು ಕುಷ್ಠರೋಗಿ ದಾಸಿ ಗರ್ಭದಿಂದ ಜನಿಸ್ತಾರೆ ಹೇಳಿರುವಂತಹ ಶರಣೆ ಕಾಳವ್ವೆ ಸಂಘದಿಂದ ತನ್ನ ಮೂಲ ಪ್ರವೃತ್ತಿಯನ್ನು ಬದಲಾಯಿಸಿಕೊಂಡು ಸಾತ್ವಿಕವಾದ ಆಚರಣೆ ಚಿಂತನೆಗಳಿಂದಾಗಿ ಶರಣರ ಸೂತ್ರಗಳನ್ನು ತಮ್ಮದಾಗಿಸಿಕೊಂಡರು. ಕಾಳವ್ವೆಯವರ ಸೃಜನಶೀಲವಾದ ಮನಸ್ಸು ತಮ್ಮ ಹುಟ್ಟಿನ ಜಾತಿಯನ್ನು, ಅಂದಿನ ವರ್ಣಾಶ್ರಮ ವ್ಯವಸ್ಥೆಯ ಕ್ರೂರತೆಯನ್ನು ಹೊರಹಾಕ್ತಾರೆ. ಕಾಳವ್ವೆಯವರ ವೈಯಕ್ತಿಕ ಬದುಕಿನ ಬಗ್ಗೆ ಯಾವ ವಿಚಾರಗಳು ಕೂಡ ಸಿಕ್ಕಿಲ್ಲ. ಆದರೆ ಅವರ ಕಾಲ 1160 ಅಂತ ತಿಳಿದು ಬರುತ್ತೆ. ಅವರ ಪತಿ ಉರಿಲಿಂಗ ಪೆದ್ದಿ ಆಂಧ್ರ ಮೂಲದವರು. ಉರಿಲಿಂಗ ದೇವರಿಂದ ಶರಣ ದಂಪತಿಗಳಿಗೆ ಲಿಂಗದೀಕ್ಷೆ ಆಗುತ್ತೆ. ಅಸ್ಪೃಶ್ಯರನ್ನ ಸ್ಪೃಶ್ಯರನ್ನಾಗಿ ಮಾಡಿ ಇಡೀ ಜಗತ್ತಿನಲ್ಲಿಯೇ ಪ್ರಪ್ರಥಮವಾಗಿ ದಲಿತ ದಂಪತಿಗಳಿಗೆ ದೀಕ್ಷೆ ಕೊಟ್ಟು ಕೊನೆಗೆ ತಮ್ಮ ಮಠದ ಮಠಾಧಿಕಾರಿಗಳನ್ನಾಗಿ ಮಾಡಿದ್ದು ಇದೇ ಮೊಟ್ಟ ಮೊದಲು. ಕಾಳವ್ವೆಯ 12 ವಚನಗಳು ಸಿಕ್ಕಿದ್ದು, ಅವರ ವಚನಗಳಲ್ಲಿ ವೈಯಕ್ತಿಕ ವಿಚಾರಗಳನ್ನಾಗಲಿ ದಾಂಪತ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನಾಗಲಿ ಅವರು ಹೇಳಿಲ್ಲ. ಆದರೆ ಡಾಕ್ಟರ್ MM ಕಲಬುರ್ಗಿಯವರು ಪುಣ್ಯಸ್ತ್ರೀ ಎಂಬ ತಮ್ಮ ಒಂದು ಲೇಖನದಲ್ಲಿ ಆ ಶಬ್ದಕ್ಕೆ ಮೊದಲು 3 ಪರ್ಯಾಯ ಅರ್ಥಗಳನ್ನು ಹೇಳ್ತಾರೆ. ಕೆಳಜಾತಿಯಲ್ಲಿ ಹುಟ್ಟಿ ಮೇಲ್ಜಾತಿಯವರನ್ನು ಮದುವೆಯಾದಂತಹ ಸ್ತ್ರೀಯರು, ಬೇರೆ ಬೇರೆ ಸಾಮಾಜಿಕ ಸ್ತರಗಳಿಂದ ಬಂದಂತಹ ಶರಣರ ಪೂರ್ವಾಶ್ರಮದ ಉಪಪತ್ನಿಯರು, ವೇಶ್ಯೆಯರಾಗಿದ್ದು ಶರಣರ ಪ್ರಭಾವದಿಂದ ಅವರೊಡನೆ ನಿಷ್ಠೆಯಿಂದ ಬಾಳಿದವರು. ಕಾಳವ್ವೆಯ ವಚನಗಳಲ್ಲಿ ಅಂದಿನ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಯ ಬಗ್ಗೆ ಆಕೆಗೆ ಎಷ್ಟು ಕ್ರೋಧ ಇತ್ತು ಅನ್ನೋದು ಎದ್ದು ಕಾಣುತ್ತೆ. ಜಾತಿ ಧರ್ಮಗಳ ಹೆಸರಿನಲ್ಲಿ ನಡೆಯುವಂತಹ ಅನಾಚಾರಗಳ ಬಗ್ಗೆ ಅವರಿಗೆ ತೀವ್ರ ಆಕ್ರೋಶ ಕಾಣುತ್ತೆ. ಅವರ ವಚನಗಳಲ್ಲಿ ಭಕ್ತಿಯ ಪರಾಕಾಷ್ಠತೆ ಉತ್ತುಂಗದಲ್ಲಿದ್ದರೆ ವ್ರತಗಳ ಆಚರಣೆಗಳನ್ನು ಅವರು ಸಾರಾಸಗಟಾಗಿ ತಳ್ಳಿ ಹಾಕ್ತಾರೆ. ಭಕ್ತನ ಲಕ್ಷಣ, ವ್ರತಾಚರಣೆಯ ಮಹತ್ವದ ಪ್ರಸಾದದ ಮಹಿಮೆ, ಕಾಯಕ ನಿಷ್ಠೆ ಹಾಗೂ ಜಾತಿ ಪದ್ಧತಿಯ ವಿಡಂಬನೆ ಇವರ ವಚನಗಳಲ್ಲಿ ಕಂಡುಬರುವಂತಹ ಮುಖ್ಯ ವಿಷಯಗಳು.
ವ್ರತಗಳ ಆಚರಣೆಯನ್ನು ಕುರಿತು ತಮ್ಮ ಒಂದು ವಚನದಲ್ಲಿ ನೋಡಿದಾಗ, ವ್ರತವೆಂಬುದು ನಾಯಕ ರತ್ನ, ವ್ರತವೆಂಬುದು ಸುಪ್ಪಾಣಿಯ ಮುತ್ತು, ವ್ರತವೆಂಬುದು ಜೀವನದ ಕಳೆ, ವ್ರತವೆಂಬುದು ಸುಯಿದಾನ, ವ್ರತ ತಪ್ಪಲು ಉರಿಲಿಂಗ ಪೆದ್ದಿಗಳ ರಸು ವಲ್ಲನವ್ವ. ಪುಣ್ಯಸ್ತ್ರೀ ಕಾಳವ್ವೆ ವ್ರತವು ಕೇವಲ ಇಷ್ಟಲಿಂಗಕ್ಕೆ ಮಾತ್ರವೇ ಸಂಬಂಧಿಸುತ್ತೆ ಹೊರತು ಅನ್ಯ ವಸ್ತುಗಳಿಗಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ನಾಯಕ ರತ್ನ ಅಂತಂದರೆ ರತ್ನಗಳಲ್ಲೇ ನಾಯಕನಂತೆ, ಅಂದರೆ ಕಲಬೆರಕೆ ಇಲ್ಲದೆ ಮಾಡುವಂತಹ ಹೊಳಪುಳ್ಳ ರತ್ನ. ಅದು ಹೇಗೆ ಯಾವಾಗಲೂ ಹೊಳಿತಾ ಇರುತ್ತೋ ಹಾಗೆ ನಮ್ಮ ವ್ರತವೂ ಕೂಡ ಇರಬೇಕು ಅಂತ ಹೇಳ್ತಾರೆ. ಸುಪ್ಪಾಣಿ ಮುತ್ತು ಅಂತ ಅಂದರೆ ಹೊಳಪುಳ್ಳ ಒರಿಜಿನಲ್ ಮುತ್ತಿನಂತೆ ನಮ್ಮ ವ್ರತ ಯಾವಾಗಲೂ ಕೂಡ ಹೊಳಿತಾ ಇರಬೇಕು ಅಂತ ಹೇಳ್ತಾರೆ. ವ್ರತವೆಂಬುದು ನಮ್ಮ ಜೀವನದ ಕಳೆ, ಶ್ರೇಷ್ಠತೆ, ಸಮಾಧಾನ, ಶಾಂತಿ ಲಭಿಸುತ್ತೆ. ನಾವು ಆಚರಿಸುವಂತಹ ವ್ರತದಲ್ಲಿ ಶಾಂತಿ ಸಿಗುತ್ತೆ. ಆ ವ್ರತ ತಪ್ಪದಂತೆ ನೋಡಿಕೊಳ್ಳಬೇಕು, ಇಲ್ಲದಿದ್ದರೆ ದೇವರು ಮೆಚ್ಚೋಲ್ಲ ಅನ್ನೋಂಥದ್ದನ್ನು ಕಾಳವ್ವೆ ತಾಯಿಯವರು ಹೇಳ್ತಾರೆ. ವ್ರತ ಹೋದಾಗಳೇ ಇಷ್ಟಲಿಂಗದ ಕಳೆ ನಷ್ಟವವ, ಅವರು ಲಿಂಗವಿದ್ದೂ ಕೂಡ ಭವಿಗಳು. ಅದು ಹೇಗೆ ಅಂದರೆ ಪ್ರಾಣವಿಲ್ಲದ ದೇಹದಂತೆ ಉರಿಲಿಂಗ ಪೆದ್ದಿಗಳ ರಸವಲ್ಲ ನಮ್ಮ. ಅಂದರೆ ನಾವು ವ್ರತ ತಪ್ಪಿದಾಗ ಆ ಇಷ್ಟಲಿಂಗ ಧರಿಸಿದ್ರೂ ಕೂಡ ಏನು ಪ್ರಯೋಜನ ಇಲ್ಲ. ಅದು ಹೇಗೆ ಅಂತಂದರೆ ಲಿಂಗವಿದ್ದೂ ಕೂಡ ಭವಿಗಳಾಗಿ ಆಚರಣೆಯನ್ನು ಮಾಡಿದಂತೆ, ಅದು ದೇಹ ಪ್ರಾಣವಿಲ್ಲದ ದೇಹದಂತೆ. ಅಂತಹವರನ್ನು ಉರಿಲಿಂಗ ಪೆದ್ದಿಗಳು ಅಂದರೆ ಪರಮಾತ್ಮ ಒಪ್ಪದಿಲ್ಲ ಅಂತ ಹೇಳ್ತಾರೆ. ಅಯ್ಯ, ಸೂಳಿಗೆ ಹುಟ್ಟಿದ ಮಕ್ಕಳಿಗೆ ಕೊಟ್ಟವರುಳು ಸಮ್ಮೇಳ, ಕೊಡದವರುಳು ಕ್ರೋಧ, ವ್ರತ ಹೀನರಳು ಮೇಳ, ವ್ರತ ನಾಯಕರಳು ಅಮೇಳ, ಸುಡು ಸುಡು ಅವರ ಕೂಡಿದಡೆ ಉರಿಲಿಂಗ ಪೆದ್ದಿಗಳ ರಸವಲ್ಲನವ್ವ. ತಮ್ಮನ್ನು ಸದ್ಭಕ್ತಿಯಿಂದ ಕೂಡಿದಂತಹ ಸದಾಚಾರ ಸಂಪನ್ನ ಶರಣರ ಸಂಘದಲ್ಲಿರಿಸು ಅಂತ ಹೇಳ್ತಾರೆ. ಭಕ್ತಿ ರಹಿತರೊಂದಿಗೆ ಸೇರೋದು ಸರಿಯಲ್ಲ ಅನ್ನುವಂತಹ ಮಾತನ್ನು ಕೂಡ ಕಾಳವ್ವೆಯವರು ಹೇಳ್ತಾರೆ. ಜಾತಿ ಪದ್ಧತಿ ಅಸಹಿಷ್ಣುತೆ, ಜಾತಿ ಶ್ರೇಣಿಯ ಅವೈಚಾರಿಕತೆಯನ್ನು ವಿಡಂಬಿಸ್ತಾರೆ. ಕುರಿ ಕೋಳಿ ಕಿರು ಮೀನು ತಿಂಬುವರೆಲ್ಲ ಕುಲಜ ಕುಲಜರೆಂದೆಂಬರು, ಶಿವಗೆ ಪಂಚಾಮೃತವ ಕರೆವ ಪಶುವ ತಿಂಬ ಮಾದಿಗ ಕೀಳು ಜಾತಿ ಎಂಬರು. ಅವರೆಂತು ಕೀಳು ಜಾತಿಯಾದರು? ಜಾತಿಗಳು ನೀವೇಕೆ ಕೀಳಾಗಿರೋ? ಬ್ರಾಹ್ಮಣನುಂಡುದು ಪುಲ್ಲಿಗೆ ಶೋಭಿತವಾಗಿ ನಾಯಿ ನೆಕ್ಕಿ ಹೋಯಿತು, ಮಾದಿಗರುಂಡುದು ಪುಲ್ಲಿಗೆ ಬ್ರಾಹ್ಮಣಗೆ ಶೋಭಿತವಾಯಿತು. ಅದೆಂತೆಂದಡೆ ಸಿದ್ದಲಿಕೆಯಾಯಿತು, ಸಗ್ಗಳೆಯಾಯಿತು. ಸಿದ್ದಲಿಕೆಯ ತುಪ್ಪವನ್ನು ಸಗ್ಗಳೆಯ ನೀರನ್ನು ಶುದ್ಧವೆಂದು ಕುಡಿಯುವ ಬುದ್ಧಿಗೇಡಿ ವಿಪ್ರರಿಗೆ ನಾಯಕ ನರಕ ತಪ್ಪದೆಯ ಉರಿಲಿಂಗ ಪೆದ್ದಗಳ ಅರಸುವಲ್ಲನವ. ಅಂತ್ಯಜನು ಬ್ರಾಹ್ಮಣರಿಗಿಂತಲೂ ಮಿಗಿಲು ಎನ್ನುವಂತಹ ಗಟ್ಟಿತನವನ್ನು ತೋರ್ತಾರೆ ಕಾಳವ್ವೆಯವರು. ಬ್ರಾಹ್ಮಣರು ಉಂಡ ಮೇಲೆ ಅವರು ಊಟ ಮಾಡಿದ ಎಲೆಯನ್ನು ಬಿಸಾಕ್ತಾರೆ, ಅದನ್ನು ಬಂದು ನಾಯಿ ನೆಕ್ಕುತ್ತೆ. ಆದರೆ ಮಾದಿಗ ಹಸುವಿನ ಮಾಂಸವನ್ನು ತಿಂದ ಬಳಿಕ ಅದು ಅಂದರೆ ಹಸುವಿನ ಚರ್ಮವನ್ನು ಸಿದ್ಧಲಿಕೆ ಅಂದರೆ ಚರ್ಮದ ಪಾತ್ರೆಯನ್ನು ಮಾಡ್ತಾರೆ, ಸಗ್ಗಳೆಯನ್ನಾಗಿ ಮಾಡ್ತಾರೆ. ಅವುಗಳಲ್ಲಿ ತುಪ್ಪವನ್ನು ನೀರನ್ನು ತುಂಬಿ ಬೇರೆ ಬೇರೆ ಕಡೆಗೆ ಕೊಂಡೊಯ್ಯಲು ಬಳಸ್ತಾರೆ. ಅದನ್ನು ಬ್ರಾಹ್ಮಣರು ಕೂಡ ಬಳಸ್ತಾರೆ. ಹೀಗಾಗಿ ಮಾದಿಗರು ಬ್ರಾಹ್ಮಣರಿಗಿಂತ ಉತ್ತಮ ಶ್ರೇಷ್ಠ ಎಂಬ ವಾದವನ್ನು ಮತ್ತು ಚಾತುರ್ಯವನ್ನು ತೋರ್ತಾರೆ. ಇದು ಅಚ್ಚರಿಯನ್ನು ಮೂಡಿಸುವಂಥದ್ದು. ತೂಬರದ ಕೊಳ್ಳಿಯಂತೆ ಉರಿವಾತ ಭಕ್ತನೇ, ಹುಸಿದು ತಂದು ಮಾಡುವಾತ ಭಕ್ತನೇ, ಭಕ್ತರ ಕುಲವನ್ನೆತ್ತಿ ನಿಂದಿಸುವಾತ ಭಕ್ತನೇ ಎಂಬುದಾಗಿ ತನ್ನ ಪ್ರಾಣದ ಮೇಲೆ ಬಂದಡೂ ಬರಲಿ ಇವರ ಬಿಡಬೇಕು, ಬಿಡದಿರಲು ಉರಿಲಿಂಗ ಪೆದ್ದಿಗಳ ರಸವಲ್ಲನಮ್ಮ. ತೂಬರದ ಕೊಳ್ಳಿ ಅಂತ ಅಂದರೆ ಅದು ಪ್ರಕಾಶಮಾನವಾಗಿ ಉರಿಯಲ್ಲ, ಚಟಪಟ ಚಟಪಟ ಅಂತ ಅಂತ ಶಬ್ದ ಮಾಡ್ತಾ ಹೊಗೆಯನ್ನು ತುಂಬಿಕೊಳ್ಳುತ್ತೆ. ಹಂಗೆ ಆ ಬದುಕು ನಡೆಸಲು ಬರೀ ಸುಳ್ಳನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ದೇವರ ಹೆಸರಿನಲ್ಲಿ ಭಯ ಉಂಟು ಮಾಡೋರು, ಮತ್ತೊಬ್ಬರ ಏಳಿಗೆಯನ್ನು ಸಹಿಸದೆ ಹೊಟ್ಟೆ ಕಿಚ್ಚು ಪಡೋರು, ಕುಲದ ಹೆಸರನ್ನು ಎತ್ತಿ ನಿಂದಿಸುವವರು ಎಂದೂ ಕೂಡ ಅವರು ನಿಜವಾದ ಭಕ್ತರು ಅಂತ ಅನ್ಸಕ್ಕೆ ಸಾಧ್ಯ ಇಲ್ಲ. ಇಂಥವರಿಂದ ದೂರ ಇರೋದೇ ಒಳ್ಳೆಯದು. ಭಕ್ತರ ಮನಸ್ಸು ಯಾವಾಗಲೂ ಕೂಡ ಭಕ್ತಿಯಿಂದ ಕೂಡಿರಬೇಕು. ಆ ಕಾಯಕದಲ್ಲಿ ಸತ್ಯ ಶುದ್ಧವಿರಬೇಕು. ಇಲ್ಲದಿದ್ದರೆ ಅವರು ಭಕ್ತರೆನಿಸಿಕೊಳ್ಳಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಕಾಳವ್ವೆ ತಾಯಿಯವರು ಹೇಳ್ತಾರೆ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಲ್ಲದುದು ಕಾಯಕವಲ್ಲ. ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ಅರಸರಲ್ಲಿ ಸದರವಲ್ಲ ಕಾಣವ್ವ. ಭೂಮಿ ಮೇಲೆ ಹುಟ್ಟಿದಂತಹ ಯಾವುದೇ ಮನುಷ್ಯನಿಗೂ ಕೂಡ ಕಾಯಕ ಬೇಕು. ಕಾಯಕ ಇಲ್ಲದೆ ಇರೋರು ಭಕ್ತರಾಗಕ್ಕೆ ಸಾಧ್ಯ ಇಲ್ಲ. ಕಾಯಕವೇ ಕೈಲಾಸ. ಆದ್ದರಿಂದ ಕಾಯಕವನ್ನು ಪ್ರತಿನಿತ್ಯ ನಾವು ಮಾಡಲೇಬೇಕು. ಅದು ಹೆಂಗಿರಬೇಕು ಅಂದರೆ ಸತ್ಯಶುದ್ಧವಾದಂತಹ ಕಾಯಕ ಆಗಿರಬೇಕು. ಅದರಲ್ಲಿ ಆಸೆ ಇರಬಾರ್ದು. ಆಸೆ ಭವದ ಬೀಜ. ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾರೆ, ಕಾಮಾರಿಯ ಗೆಲಿದೇನೋ ಬಸವ ನಿಮ್ಮ ದಯದಿಂದ. ಅಂದರೆ ಕಾಮವನ್ನು ಗೆದ್ದರೆ ನಾವು ಎಲ್ಲದನ್ನು ಗೆದ್ದಂಗೆ. ಅದಕ್ಕಾಗಿ ಅರಿಷಡ್ವರ್ಗಗಳಲ್ಲಿ ಕಾಮವನ್ನು ಮೊದಲೇ ಇಟ್ಬಿಟ್ಟಿದ್ದಾರೆ. ಕಾಮ ಅಂತಂದರೆ ನಾವು ಒಂದು ವಸ್ತುವನ್ನು ಬಯಸಿದರೆ ಅದು ಕಾಮ ಆಗುತ್ತೆ. ಕಂಡಿದ್ದೆಲ್ಲ ಬೇಕು ಅನ್ನೋಂಥದ್ದು ಕಾಮ. ಅದು ನಮಗೆ ಬಯಸಿದ ವಸ್ತು ಸಿಗದೇ ಇದ್ದಾಗ ನಮಗೆ ಅದ್ರ ಮೇಲೆ ಕ್ರೋಧ ಬರುತ್ತೆ. ಅದು ಸಿಕ್ಕಿದರೆ ಇನ್ನಷ್ಟು ಬೇಕು, ಮತ್ತೆ ಅದು ನನ್ನನ್ನು ಬಿಟ್ಟು ಹೋಗಬಾರ್ದು ಅನ್ನುವಂತಹ ಲೋಭ ಬರುತ್ತೆ. ಮತ್ತು ಆ ದೊರೆತಂಥ ವಸ್ತುವಿನ ಮೇಲೆ ಮೋಹ ಬರುತ್ತೆ, ಅದು ಕೈ ಬಿಟ್ಟು ಹೋಗಬಾರ್ದು ಅನ್ನುವಂತಹ ಮೋಹ. ಮತ್ತು ಅದು ದೊರೆತ ಮೇಲೆ ಅದು ನನ್ನಲ್ಲೇ ಇರಬೇಕು, ಅದು ನನಗೆ ಬಿಟ್ಟರೆ ಮತ್ತೆ ಯಾರಿಗೂ ಪಡ್ಕೊಳಕ್ಕೆ ಅರ್ಹತೆ ಇಲ್ಲ ಅನ್ನುವಂತಹ ಮದ ಅಹಂಕಾರ ಬರುತ್ತೆ. ಅದು ನನ್ನ ಕೈ ಬಿಟ್ಟು ಹೋದ ಮೇಲೆ ಅದ್ರ ಮೇಲೆ ಮತ್ಸರ ಬರುತ್ತೆ. ಆದರೆ ಇದೆಲ್ಲ ಬಂದಿದ್ದು ಯಾವುದರಿಂದ ಅಂದರೆ ಆಸೆಯಿಂದ. ಅದರಿಂದ ಮೊದಲು ನಾವು ಆಸೆಯನ್ನೇ ಗೆದ್ದು ಬಿಟ್ಟರೆ ನಾವೆಲ್ಲದನ್ನು ಕೂಡ ಗೆದ್ದಂಗೆ ಅನ್ನೋಂಥದ್ದನ್ನು ಅಕ್ಕ ಮಹಾದೇವಿ ತಾಯಿಯವರು ಕೂಡ ಹೇಳ್ತಾರೆ, ಇಲ್ಲಿ ಕಾಳವ್ವೆಯವರು ಕೂಡ ಹೇಳ್ತಾರೆ. ಆಸೆ ಅನ್ನೋದು ಭವದ ಬೀಜ, ಆದರೆ ನಿರಾಸೆ ಅನ್ನೋದು ನಿತ್ಯ ನಮಗೆ ಮುಕ್ತಿಯನ್ನು ಕೊಡುವಂಥದ್ದು.
ಸತ್ಯಶುದ್ಧವಾದ ಕಾಯಕವೇ ಅಲ್ಲ, ಮನಸ್ಸು ಕೂಡ, ಕಾಯಕ, ಮನಸ್ಸು ಕಾಯಕ ಎರಡೂ ಕೂಡ ಪರಿಶುದ್ಧವಾಗಿರಬೇಕು ಅನ್ನೋಂಥದ್ದನ್ನು ಹೇಳ್ತಾರೆ. ನಿಂದಿಸಿಕೊಂಬ ಪ್ರಸಾದ ಕುನ್ನಿಯ ಪ್ರಸಾದ ಅವರು ತ್ರಿವಿಧಕ್ಕೆ ಇಚ್ಛಿಸರು. ಅಲ್ಲಿ ನಿಂದಿಸಿ ಅವರ ಬಿಟ್ಟಲ್ಲಿ ಅವರ ಹಿಂದೆ ಕೊಂಡುದು ಅವರ ಮಲಮೂತ್ರ ಮುಂದೆ ಹುಳುಕೊಂಡವಯ್ಯ ಉರಿಲಿಂಗ ಪೆದ್ದಿಗಳ ರಸವಲ್ಲನವ. ಆ ಕಾಲಘಟ್ಟದಲ್ಲಿ ದಲಿತರಾದ ಇವರಿಗೆ ಹೊರಗೆ ನಿಲ್ಲಿಸಿ ದೇವರ ಹೆಸರಿನಲ್ಲಿ ಭಯ ಹುಟ್ಟಿಸಿ ಇದು ದೇವರ ಪ್ರಸಾದ ಅಂತ ದೀನ ದಲಿತರಿಗೆ ಅದನ್ನು ಎಸಿತಾ ಇದ್ರು. ಅದನ್ನು ಕಂಡು ಕಾಳವ್ವ ತನ್ನ ಸಿಟ್ಟನ್ನು ಹೊರಹಾಕಿ ನಿಂದಿಸಿಕೊಂಡುದು ಪ್ರಕಟವಾದ ಪ್ರಸಾದ ಅದೊಂದು ರೀತಿಯ ನಾಯಿಯ ಮಲ ಇದ್ದಂಗೆ, ಅದು ಆ ಲಿಂಗ ಜಂಗಮ ದಾಸೋಹಗಳ ಅದನ್ನು ಒಪ್ಪಲಾರರು. ಒಂದು ವೇಳೆ ನಿಂದಿಸಿ ನಾವು ಆ ಪ್ರಸಾದವನ್ನು ಸ್ವೀಕರಿಸಿದರೆ ಅದು ಪ್ರಸಾದ ಆಗಲ್ಲ, ಅದೊಂದು ರೀತಿಯ ಮಲಮೂತ್ರಗಳಿದ್ದಂತೆ ಅಂತ ಹೇಳಿ ಸಿಟ್ಟನ್ನು ಹೊರಹಾಕ್ತಾರೆ. ಉಂಡೊಡೆಯರಲ್ಲಿ ಕೊಂಬ ಪ್ರಸಾದ ಕಾರಿದ ಕೂಳು, ಸಣ್ಣವರಲ್ಲಿ ಕೊಂಬ ಪ್ರಸಾದ ಸಂತೆಯ ಸೂಳೆಯ ಎಂಜಲು, ಅಳಿಯನಲ್ಲಿ ಕೊಂಬ ಪ್ರಸಾದ ಅಮೇಧ್ಯ, ಮಕ್ಕಳಲ್ಲಿ ಕೊಂಬ ಪ್ರಸಾದ ಗೋಮಾಂಸ, ತಮ್ಮನಲ್ಲಿ ಕೊಂಬ ಪ್ರಸಾದ ಸಿಂಗಿ, ನೆಂಟರಲ್ಲಿ ಕೊಂಬ ಪ್ರಸಾದ ನರಮಾಂಸ, ವಂದಿಸಿ ನಿಂದಿಸಿ ಕೊಂಬ ಪ್ರಸಾದವ ಉರಿಲಿಂಗ ಪೆದ್ದಿಗಳ ರಸವಲ್ಲ ನಮ್ಮ. ನಾವು ಯಾರ ಜೊತೆಯಲ್ಲಿಯೇ ಪ್ರಸಾದ, ಯಾರ ಮನೆಯಲ್ಲಿಯೇ ಪ್ರಸಾದವನ್ನು ಮಾಡಿದರೂ ಕೂಡ ಅದು ಹಂಗಿನ ಪ್ರಸಾದ ಆಗಬಾರ್ದು. ಯಾರಾದರೂ ನಮಗೆ ಹಂಗಿಸಿ ಹಂಗಿಸಿ ಪ್ರಸಾದವನ್ನು ಕೊಟ್ಟರೆ, ಅಂದರೆ ಊಟವನ್ನು ಕೊಟ್ಟರೆ, ಇಲ್ಲಿ ನಮ್ಮಲ್ಲಿ ಊಟವನ್ನೇ ನಾವು ಪ್ರಸಾದ ಅಂತ ಹೇಳೋದ್ರಿಂದ ಹಂಗಿಸಿ ಹಂಗಿಸಿ ಅದನ್ನು ಕೊಟ್ಟಾಗ ಅದು ಪ್ರಸಾದ ಆಗಲ್ಲ, ಅದು ಕೂಳಾಗುತ್ತೆ. ಅದರಿಂದ ಅಂತಹ ಪ್ರಸಾದವನ್ನು ನಿಂದಿಸಿ ನಿಂದಿಸಿ ಕೊಡುವಂತಹ ಪ್ರಸಾದ ಪ್ರಸಾದವಲ್ಲ, ಅಂತ ಮಾಂಸ ಅಂಥ ಪ್ರಸಾದವನ್ನು ತಿಂದರೆ ಮಾಂಸವನ್ನು ತಿಂದಂತೆ ಅಂತ ಹೇಳ್ತಾ ಇವರು ಕಾಳವ್ವೆಯ ಮಾತಿನಲ್ಲಿ ಶತಶತಮಾನಗಳಿಂದ ಉಳಿಸಿಕೊಳ್ಳುತ್ತಾ ಬಂದಂತಹ ನೊಂದವರ ಧ್ವನಿ ಅಡಗಿದೆ. ನೊಂದು ಬೆಂದು ನುಡಿಗಳಲ್ಲಿ ಯಾರು ಅಳಿಸಲಾಗದಂತಹ ಸತ್ಯ ಅಡಗಿದೆ. ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಸ್ಥಾಪಿತ ವ್ಯವಸ್ಥೆಯ ಎದುರು ಹೀಗೆ ದಿಟ್ಟತನದಿಂದ ಧ್ವನಿ ಎತ್ತಿ ನಿಂತಿದ್ದು ಶರಣ ಚಳುವಳಿಯ ಸಾರ್ಥಕತೆಗೆ ಜೀವಂತ ಸಾಕ್ಷಿಯಾಗಿದೆ. ಶರಣು ಶರಣಾರ್ಥಿ.